ನಾಯಕರ ಸಹಕಾರದೊಂದಿಗೆ ನಾನು ಚುನಾಯಿತನಾಗಿ ಇನ್ನೆರಡು ತಿಂಗಳು ಹೋದರೆ 2 ವರ್ಷ ಆಗ್ತಾ ಬಂದಿದೆ. ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು ಮತ್ತು ಅನೇಕ ಜನ ಮಂತ್ರಿಗಳಾಗಿ ಒಳ್ಳೆಯ ಆಡಳಿತವನ್ನು ಕೊಡುವಂಥದ್ದನ್ನು ತಾವೆಲ್ಲರೂ ಕೂಡ ಇಡೀ ರಾಜ್ಯ ನೋಡ್ತಾ ಇದ್ದೀವಿ. ನಮ್ಮ ಸಹಜವಾಗಿ ಚುನಾವಣೆ ಪೂರ್ವದಲ್ಲಿ ಆಯಾ ಪಕ್ಷಗಳು ಘೋಷಣೆ ಮಾಡುವಂಥದ್ದು ಸಹಜ. ನಮ್ಮ ಪಕ್ಷದ ವರಿಷ್ಠರು ಕೂಡ ಬಹಳಷ್ಟು ಘೋಷಣೆ ಮಾಡಿದ್ರು ಕೂಡ ಬಹಳ ಪ್ರಾಮುಖ್ಯತೆ ಇರತಕ್ಕಂಥ 5 ಗ್ಯಾರಂಟಿಯನ್ನು ಘೋಷಣೆಯನ್ನು ಮಾಡಿ 5 ಗ್ಯಾರಂಟಿಗಳು ಕೂಡ ಇವತ್ತು ಇಡೀ ರಾಜ್ಯಾದ್ಯಂತ ಕಾರ್ಯರೂಪಕ್ಕೆ ಬಂದಿರುವಂಥದ್ದು. ರಾಜ್ಯದ ಜನ ಅದರ ಉಪಯೋಗವನ್ನು ತಗೊಳ್ಳುವಂಥದ್ದು ಕೂಡ ತಾವು ನೋಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಬಿಜೆಪಿ ಪಕ್ಷಕ್ಕೆ, ಇವತ್ತು ಬಿಜೆಪಿ ವರಿಷ್ಠರಿಗೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಯಾವುದೇ ಒಂದು ಗೂಬೆ ಹೊರಿಸ್ತಕ್ಕಂಥ, ಅಪವಾದ ಹೇಳ್ತಕ್ಕಂಥ ಕೆಲಸ ಇಲ್ಲ ಅನ್ನೋದನ್ನು ಹೇಳಿದ್ರು ತಪ್ಪಾಗಲ್ಲ. ಆ ರೀತಿ ಇವತ್ತು ಮೊನ್ನೆ ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಮಂಡಿಸಿರ್ತಕ್ಕಂಥ ಬಜೆಟ್ ಎಲ್ಲ ವರ್ಗದ ಜನಸಾಮಾನ್ಯರು ಕೂಡ, ರೈತನಿಂದ ಹಿಡಿದು ಕೂಲಿಕಾರರಿಂದ ಹಿಡಿದು ಎಲ್ಲರಿಗೂ ಕೂಡ ಸಮಾನತೆಯ ಅಭಿವೃದ್ಧಿಯ ಬಜೆಟನ್ನು ಕೊಟ್ಟಿರುವಂಥದ್ದನ್ನು ಬಹಳ ಹೆಮ್ಮೆಯಿಂದ ನಾನು ಹೇಳಕ್ಕೆ ಬಯಸ್ತೀನಿ. ಅನೇಕ ರೀತಿಯ ವಿಚಾರವನ್ನು ಹೇಳಿದಾಗ ಬಿಜೆಪಿಯವರು ಕೂಡ ಏನು ಅಧಿವೇಶನ ನಡೀತಾ ಇದೆಯೋ ಅಲ್ಲಿ ಕೂಡ ಯಾವುದೇ ಒಂದು ದೊಡ್ಡ ಚರ್ಚೆಗಳು ಅಂತ ಇಂಥದ್ದು ಏನು ಆಗ್ತಾನೆ ಇಲ್ಲ. ಹಾಗಾಗಿ ಇಲ್ಲಿ ಏನು ಇಲ್ಲೇ ಇಲ್ಲ. ಆ ರೀತಿ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಸರ್ಕಾರ ಒಳ್ಳೆಯ ಆಡಳಿತವನ್ನು ಕೊಡೋದ್ರ ಜೊತೆಯಲ್ಲಿ ಇವತ್ತು ನನ್ನ ಕ್ಷೇತ್ರದಲ್ಲೂ ಕೂಡ ಸಿರ್ಸಿ ಸಿದ್ದಾಪುರ್ ನನ್ನ ನಾಯಕರ ಜೊತೆ ಎಲ್ಲ ಸೇರಿ ಯಾವ್ಯಾವ ಅಭಿವೃದ್ಧಿನ ಮಾಡಬೇಕು ಅನ್ನೋದನ್ನು ಹಲವಾರು ರೀತಿಯ ವಿಚಾರವನ್ನು ಮಾಡಿ ನಾವು ಕೆಲಸವನ್ನು ಕೂಡ ನಾವು ಮಾಡ್ತಿದ್ದೀವಿ. ನಾನು ಮೊದಲನೇದಾಗಿ ಮಾಡಿರುವಂತಹದ್ದು ಕುಡಿಯ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡುವಂತಹದ್ದು, ಕುಡಿಯುವ ನೀರಿಗೆ ಮತ್ತು ರಸ್ತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತೀನಿ ಅನ್ನೋದು ಮಾತು ಮೊದಲು ಏನಿತ್ತು ಅದೇ ರೀತಿ ಚುನಾಯಿತ ಆದ ನಂತರದಲ್ಲೂ ಕೂಡ ಅದಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾ ಬಂದಿರುವಂತಹದ್ದು. ಮೊದಲನೇದಾಗಿ ಸಿರ್ಸಿ ನಗರಕ್ಕೆ ಸುಮಾರು 65 ಕೋಟಿ ಹಣವನ್ನು ನಾವು ಮಂಜೂರಿಯ ತಂದು ಅದು ಕೂಡ ಕೆಲಸ ಪ್ರಾರಂಭ ಆಗಿದೆ. ಇನ್ನು PWD ರೋಡಿಗೆ ಕೂಡ ಸುಮಾರು 60-70 ಕೋಟಿ ಅಂದರೆ ನಾನು ಹೇಳಿದ್ದು ಅಗ್ರಿಮೆಂಟ್ ಆಗಿ ವರ್ಕ್ ಸ್ಟಾರ್ಟ್ ಆಗಿರುವಂಥದ್ದು. ಇನ್ನು ಪ್ರಪೋಸಲ್ ಕೊಟ್ಟದ್ದನ್ನು ನಾನು ಹೇಳ್ತೇನೆ. ಅಷ್ಟು ಹಣ ಇವತ್ತು ಕ್ಷೇತ್ರದಲ್ಲಿ ಕೆಲಸ ಆಗ್ತಿರುವಂತಹದ್ದು. ಆದರೆ ನಮ್ಮ ಮುಖ್ಯಮಂತ್ರಿಗಳ ವಿಶೇಷವಾದ ಅನುದಾನದಲ್ಲಿ ಸುಮಾರು 25 ಕೋಟಿ ಹಣವನ್ನು ತಂದು ಅದು ಕೂಡ ಕೆಲಸಗಳೆಲ್ಲ ಪ್ರಗತಿಯಲ್ಲಿರುವಂತಹದ್ದು. ಏನು ಇವತ್ತು ನಾನು ಒಂದನ್ನು ತಾವು ಗಮನಿಸಿದರೆ ನೀವು ನಮ್ಮ ಸರ್ಕಾರ ಬರೋ ಪೂರ್ವದಲ್ಲಿ ಅನೇಕ ಕಟ್ಟಡಗಳನ್ನು ಹಿಂದಿನ ಗೌರವಾನ್ವಿತ ಶಾಸಕರಾಗಿರ್ತಕ್ಕಂಥ ವಿಶ್ವೇಶ್ವರಯ್ಯ ಕೂಡ ತಂದಿರುವಂಥದ್ದು, ಅವರು ಕೂಡ ಸ್ಮರಿಸ್ತೀನಿ ನಾನು. ಇವತ್ತೇನು ಬಸ್ ಸ್ಟ್ಯಾಂಡ್ ಒಂದು ಇದರಲ್ಲಿ ನಮ್ಮ ಹಿಂದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಇದು ರಾಮಲಿಂಗಾರೆಡ್ಡಿ ಸಭೆ ಮಂತ್ರಿ ಆಗಿದ್ದಾಗ.